ನಮಸ್ಕಾರ ವೀಕ್ಷಕರೇ, Suddi Sahyadri ಗೆ ಸ್ವಾಗತ. ನಾನು ಶ್ರೀಪಾದ್ ಕವಕೋಡು. ಇವತ್ತು ನಮ್ಮೊಂದಿಗೆ ಸಾಮಾಜಿಕ ಅರಣ್ಯ ಇಲಾಖೆ ಶಿವಮೊಗ್ಗ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸುಬ್ರಹ್ಮಣ್ಯ ಸರ್ ಇದ್ದಾರೆ. ಅವರನ್ನ ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೀನಿ. ನಮಸ್ತೆ ಸರ್. ನಾವು ಸಾಮಾಜಿಕ ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಹಲವು ವಿಚಾರಗಳನ್ನು ಹಂಚಿಕೊಳ್ತಾ ಇದ್ದೀವಿ. ಮೊದಲಿಗೆ ಸರ್, ಸಾಮಾಜಿಕ ಅರಣ್ಯ ಇಲಾಖೆ ಅಂತಂದ್ರೆ ಏನು, ಅದು ಯಾವ ರೀತಿ ಕೆಲಸಗಳನ್ನ ಮಾಡ್ತದೆ?
ಸಾಮಾಜಿಕ ಅರಣ್ಯ ವಿಭಾಗ ಶಿವಮೊಗ್ಗದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿನಲ್ಲಿ ಪ್ರಾರಂಭವಾಗುತ್ತೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಈ ವಿಭಾಗ ಇದೆ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಅರಣ್ಯೇತರ ಪ್ರದೇಶಗಳು ಅಂದ್ರೆ ಅರಣ್ಯ ಜಮೀನು ಅಲ್ಲದೆ ಇರುವಂತಹ ಕಂದಾಯ ಜಮೀನು ಇರ್ಬೋದು, ಅಥವಾ ಯಾವುದೇ ಕಮ್ಯುನಿಟಿ ಲ್ಯಾಂಡ್ ಇರ್ಬೋದು, ಅಥವಾ ಯಾವುದೇ ಇನ್ಸ್ಟಿಟ್ಯೂಷನ್ ಲ್ಯಾಂಡ್ಸ್ ಇರ್ಬೋದು, ಇಂಥಲ್ಲಿ ಹಸಿರೀಕರಣ ಮಾಡ್ತಕ್ಕಂಥದ್ದು ಮುಖ್ಯವಾದ ಉದ್ದೇಶ. ಹಾಗೆಯೇ ಸಾರ್ವಜನಿಕರಿಗೆ ಸಸಿಗಳ ವಿತರಣೆ ಮಾಡ್ತಕ್ಕಂಥದ್ದು ಕೂಡ ಇದರಲ್ಲಿ ಸೇರ್ಕೊಂಡಿದೆ.
ಯಾವೆಲ್ಲ ಸಸಿಗಳನ್ನ ನೀವು ನಿಮ್ಮ ಇಲಾಖೆ ಅಡಿಯಲ್ಲಿ ವರ್ಷದ ಯಾವ ಸಮಯದಲ್ಲಿ ವಿತರಣೆ ಮಾಡ್ತೀರಿ?
ಸಾಮಾನ್ಯವಾಗಿ ಸ್ಥಳೀಯ ಜಾತಿಯ ಸಸಿಗಳಿಗೆ ಹೆಚ್ಚು ಒತ್ತು ಕೊಡ್ತೇವೆ. ಹಾಗೇನೆ ಹಣ್ಣು ಬಿಡ್ತಕ್ಕಂಥ ಸಸಿಗಳು, ಹಲಸು, ಮಾವು, ನೇರಳೆ ಮತ್ತೆ ಕೆಲವು ಟಿಂಬರ್ ಸ್ಪೀಸೀಸು ಕೂಡ ಕೆಲವು ಜನ ಕೇಳ್ತಾರೆ. ಹೊನ್ನೆ ಇರ್ಬೋದು, ಬೀಟೆ ಇರ್ಬೋದು, ಅಂಥವು ಗೇರ್ ಗಿಡ ಇರ್ಬೋದು. ಸಾಮಾನ್ಯ ಸ್ಥಳೀಯವಾಗಿ ಬೆಳೀತಕ್ಕಂಥ ಎಲ್ಲ ಸಸಿಗಳನ್ನು ಕೂಡ ನಾವು ನರ್ಸರಿನಲ್ಲಿ ಬೆಳೆಸ್ತೀವಿ. ಜೂನ್ ಮತ್ತು ಜುಲೈ ತಿಂಗಳುಗಳಲ್ಲಿ ಇದನ್ನ ಸಾರ್ವಜನಿಕರಿಗೆ ವಿತರಣೆ ಮಾಡ್ತೀವಿ, ರಿಯಾಯಿತಿ ದರದಲ್ಲಿ ವಿತರಣೆ ಮಾಡ್ತೀವಿ ನಾವು.
ಅಂದ್ರೆ ನೀವು ಬರೀ ಗಿಡವನ್ನ ಕೊಟ್ಟು ಕೈ ಬಿಡ್ತೀರೋ ಅಥವಾ ಅದರದ್ದು ಮೇಂಟೆನೆನ್ಸ್ ಅಥವಾ ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಗಿಡಗಳನ್ನು ಏನು ಅರಣ್ಯ ಇಲಾಖೆ ತನ್ನ ಜಾಗಗಳಲ್ಲಿ ಗಿಡ ನೆಟ್ಟು ಬೆಳೆಸಿ ಕಟಾವಾಗಲಿವರೆಗಿನ ವ್ಯವಸ್ಥೆಯನ್ನು ಅದೇ ನೋಡ್ಕೊತದೆ. ಆ ತರದಲ್ಲಿ ನಿಮ್ಮ ಇಲಾಖೆ ಕಾರ್ಯಕಲಾಪ ಇರ್ತದೆಯಾ?
ನೀವು ಏನಂತ ಹೇಳಿದ್ರೆ ಇದರಲ್ಲಿ ಎರಡು ತರ ಇದೆ. ರೈತರಿಗೆ ಗಿಡ ಕೊಡ್ತಕ್ಕಂಥ ಕೆಲಸದಲ್ಲಿ ರೈತರಿಗೆ ಗಿಡಗಳನ್ನು ಕೊಡ್ತಕ್ಕಂಥದ್ದಷ್ಟೇ ನಮ್ಮ ಕಾರ್ಯಕ್ರಮ ಆಗಿರುತ್ತೆ. ನಾವು ಏನು ಅರಣ್ಯೇತರ ಪ್ರದೇಶಗಳಲ್ಲಿ ನಾವೇ ಸಸಿಗಳನ್ನು ನೆಡ್ತೀವಿ. ಸಾಮಾನ್ಯ ಮಟ್ಟಿಗೆ ನಾವು K S R T C bus stand ವ್ಯಾಪ್ತಿನಲ್ಲಿರ್ಬೋದು, ಅಥವಾ ಸ್ಮಶಾನ ಇರ್ಬೋದು, ಅಥವಾ ಶಾಲೆಯ ಜಾಗ ಇರ್ಬೋದು, ಅಥವಾ ಯಾವುದೊಂದು ಹಾಸ್ಪಿಟಲ್ ಜಾಗ ಇರ್ಬೋದು, ಯಾವುದೇ ಒಂದು ಸಮುದಾಯದ ಜಾಗಗಳಲ್ಲಿ ನಾವು ಹೆಚ್ಚಾಗಿ ಗಿಡ, ರಸ್ತೆ ಬದಿ ಇರ್ಬೋದು, ಗಿಡಗಳನ್ನು ನೆಡ್ತೀವಿ. ಅಂತ ನೆಟ್ಟಿರ್ತಕ್ಕಂಥ ಗಿಡಗಳನ್ನ ಮೂರು ವರ್ಷಗಳ ಕಾಲ ಪೋಷಣೆ ಮಾಡ್ತೀವಿ ನಾವು. ಮೂರು ವರ್ಷಗಳ ಕಾಲ ಅಲ್ಲಿಗೆ ಕಾವಲುಗಾರನ ಇಟ್ಬಿಟ್ಟು ಪ್ರತಿ ವರ್ಷ ಅದಕ್ಕೆ ಪೋಷಣೆ ಕಾರ್ಯಕ್ರಮ ಇದೆ, ಮೇಂಟೆನೆನ್ಸ್ ಅಂತ ಹೇಳ್ತೀವಿ. ಅದನ್ನ ಮಾಡಿ ನಂತರದಲ್ಲಿ ಆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಗೆ ಅಥವಾ ಶಾಲೆ ಮಾಡಿ ಸಂಸ್ಥೆ ಮಾಡಿದ್ರೆ ಆ ಸಂಸ್ಥೆಗೆ ಅದನ್ನ ಹ್ಯಾಂಡ್ ಓವರ್ ಮಾಡ್ತೀವಿ.
ಹಾಗಿದ್ರೆ ಜಿಲ್ಲೆಯಲ್ಲಿ ನಿಮ್ಮ ಇಲಾಖಾ ವ್ಯಾಪ್ತಿಯಲ್ಲಿ ಸಿಬ್ಬಂದಿಗಳು ಎಷ್ಟು ಜನ ಇದ್ದಾರೆ, ಅಥವಾ ಹುದ್ದೆಗಳ ಖಾಲಿ ಇದೆಯಾ ಅಥವಾ ಹೇಗೆ ಇದ್ರೆ ಅದರ ಭರ್ತಿಗೆ ನೀವು ಕ್ರಮಗಳನ್ನ ಏನ್ ತಗೋತೀರಿ ಅಥವಾ ತಗೊಂಡಿದ್ದೀರಿ ಇಲ್ಲಿ ತನಕ?
ಸಾಮಾಜಿಕ ಅರಣ್ಯ ವಿಭಾಗ ಅಂತಕ್ಕಂಥದ್ದು ಬಹಳ ದೊಡ್ಡ ಒಂದು ವಿಭಾಗ ಅಲ್ಲ, ಇದು ಸಣ್ಣ ಸಂಘಟನೆ. ಇದು ಜಿಲ್ಲೆಯಲ್ಲಿ ನಾನು ಒಬ್ಬ ಉಪಅರಣ್ಯ ಸಂರಕ್ಷಣಾಧಿಕಾರಿಗೆ ನಾನಿದ್ದೇನೆ. ಇಬ್ಬರು ನನ್ನ ಕೈ ಕೆಳಗಡೆ ಅಸಿಸ್ಟೆಂಟ್ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಅಂದ್ರೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಇದ್ದಾರೆ. ಹಾಗೆ ಏಳು ತಾಲೂಕುಗಳಿದ್ದಾವೆ. ಏಳು ತಾಲೂಕುಗಳಲ್ಲಿ ನಾಲ್ಕು ತಾಲೂಕುಗಳಲ್ಲಿ ಒಬ್ಬರಿಗೆ ಎರಡೆರಡು ತಾಲೂಕಿದೆ, ಕೆಲವರಿಗೆ ನಾಲ್ಕು ಜನ ರೇಂಜ್ ಫಾರೆಸ್ಟ್ ಆಫೀಸರ್ಸ್ ಅಂದ್ರೆ ವಲಯ ಅರಣ್ಯಾಧಿಕಾರಿಗಳಿದ್ದಾರೆ. ಪ್ರತಿಯೊಂದು ತಾಲೂಕಿನಲ್ಲಿ ಒಬ್ಬೊಬ್ಬರು ಡೆಪ್ಯೂಟಿ ಆರ್ ಎಫ್ ಎಸ್ ಮತ್ತೆ ಒಂದು ಬೀಟ್ ಫಾರೆಸ್ಟರ್ಸ್ ಇದ್ದಾರೆ. ಸಾಮಾನ್ಯ ಮಟ್ಟಿಗೆ ನಮ್ಮಲ್ಲಿ ಎರಡು ಸದ್ಯದ ಪರಿಸ್ಥಿತಿಯಲ್ಲಿ ಎರಡು ಬೀಟ್ ಗಾರ್ಡ್ ಬಿಟ್ರೆ, ಅಂದ್ರೆ ಬೀಟ್ ಫಾರೆಸ್ಟರ್ಸ್ ಅಂತ ಏನ್ ಹೇಳ್ತೀವಿ ಬಿಟ್ರೆ ಎಲ್ಲವೂ ಕೂಡ ಭರ್ತಿ ಇದೆ.
ಅದರಿಂದ ನಮ್ಮಲ್ಲಿ ಖಾಲಿ ಹುದ್ದೆಗಳ ಸಮಸ್ಯೆ ಬಹಳ ಏನಿಲ್ಲ. ನಾವು ನೆಡ್ತಕ್ಕಂಥ ಗಿಡಗಳ ಸಂಖ್ಯೆಗಳು ಕೂಡ ಕಡಿಮೆ ಇರುತ್ತೆ. ನಮಗೇನು ಅನುದಾನ ಲಭ್ಯತೆ ಇರುತ್ತೆ ಅಷ್ಟಕ್ಕೆ ಸರಿ ಕಾರ್ಯಕ್ರಮವನ್ನು ರೂಪಿಸ್ಕೊಳ್ತೇವೆ. ನಮಗೆ ಇರ್ತಕ್ಕಂಥ ಸಿಬ್ಬಂದಿಗಳ ಕೊರತೆ ಏನು ಅಂತದ್ದು ಅನ್ಸೋದಿಲ್ಲ.
ನಮ್ಮದೇ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತೆ ಗುಣಮಟ್ಟದ ಬಟ್ಟೆ. ಶುಭ ಕಾರ್ಯಕ್ಕೆ ಸಿಗುತ್ತೆ ವೈವಿಧ್ಯಮಯ ಜವಳಿ. ಮಲೆನಾಡಲ್ಲಿ ಫೇಮಸ್ ಇದೆ ನಮ್ಮಂಗಡಿ. ಹಿಂದೆ ಭೇಟಿ ಕೊಡಿ ಪಾಂಡುರಂಗ ಟೆಕ್ಸ್ಟೈಲ್ಸ್, ಜವಳಿ ವ್ಯಾಪಾರಿಗಳು, ಜೋಗ ರಸ್ತೆ, ತಾಳಗುಪ್ಪ. ಹಾಗಿದ್ರೆ ನೀವು ವರ್ಷಕ್ಕೆ ಎಷ್ಟು ಗಿಡಗಳನ್ನ ನೆಡ್ತೀರಿ? ಅದು ಗಿಡಗಳನ್ನ ತಯಾರಿಸುವ ವಿಧಾನ ಹೇಗಿರ್ತದೆ ನಿಮ್ಮಲ್ಲಿ?
ಎಲ್ಲ ತಾಲೂಕಿನಲ್ಲೂ ಕೂಡ ಒಂದೊಂದು ಸಸ್ಯ ಕ್ಷೇತ್ರ ಅಂದ್ರೆ ನರ್ಸರೀಸ್ ಇದಾವೆ. ಸಸ್ಯ ಕ್ಷೇತ್ರ ಅಂತ ಹೇಳಿದ್ರೆ ಗಿಡಗಳನ್ನ ಬೆಳೆಸ್ತಕ್ಕಂಥ ಜಾಗ ಅದು.
ಹ್ಮ್ ಹೌದು.
ಎಲ್ಲ ತಾಲೂಕಿನಲ್ಲೂ ಕೂಡ ಗಿಡಗಳನ್ನು ಬೆಳೆಸ್ತೀವಿ ನಾವು. ನಮ್ಮ ಅನುದಾನಕ್ಕೆ ಅನುಗುಣವಾಗಿ ಗಿಡಗಳನ್ನು ಬೆಳೆಸ್ತೀವಿ. ಅದರಲ್ಲಿ ಎರಡು ಥರ ಗಿಡ, ಸಾರ್ವಜನಿಕರಿಗೆ ವಿತರಣೆಗಾಗಿ ಕೂಡ ಗಿಡಗಳನ್ನು ಬೆಳೆಸ್ತೇವೆ, ಮತ್ತು ನಾವು ನಾವು ಪ್ಲಾಂಟಿಂಗ್ ಇಲಾಖೆ ವತಿಯಿಂದ ಪ್ಲಾಂಟಿಂಗ್ ಮಾಡಲಿಕ್ಕೆ ಕೂಡ ಗಿಡಗಳನ್ನು ಬೆಳೆಸ್ತೇವೆ.
ಹ್ಮ್
ಸಾಮಾನ್ಯ ಮಟ್ಟಿಗೆ ಅನುದಾನಕ್ಕೆ ಅನುಗುಣವಾಗಿ ಈ ವರ್ಷ ಉದಾಹರಣೆಗೆ ಈ ವರ್ಷ ಮಳೆಗಾಲದಲ್ಲಿ ಹೇಳಬೇಕಂತ ಹೇಳಿದರೆ ನಾನು ಸುಮಾರು ಹದಿಮೂರು ಸಾವಿರ ದೊಡ್ಡ ದೊಡ್ಡ ಗಿಡಗಳನ್ನ ಬೆಳೆಸಿ ನಾವು ಇಲಾಖೆ ವತಿಯಿಂದ ಪ್ಲಾಂಟಿಂಗ್ ಮಾಡಿದ್ದೇವೆ.
ಹ್ಮ್
ಎಪ್ಪತ್ತೆರಡು ಸಾವಿರ ಗಿಡಗಳನ್ನು ನಾವು ಸಾರ್ವಜನಿಕರಿಗಾಗಿ ಬೆಳೆಸಿದ್ದೇವೆ. ನಾನು ಹೇಳ್ತಿರೋದು ಜಿಲ್ಲೆನಲ್ಲಿ.
ತಾಲೂಕುವಾರು ನೀವು ವಿಂಗಡಣೆ ಹೇಗೆ ಮಾಡ್ತೀರಿ? ಏನ್ ಕಥೆ ಇರ್ತದೆ?
ತಾಲೂಕುವಾರು ವಿಂಗಡಣೆ ಮಾಡುವಾಗ ನಮಗೆ ಬರ್ತಕ್ಕಂಥ ಗುರಿ ಏನಿದೆ ಅಥವಾ ಅನುದಾನ ಏನಿದೆ ಅದನ್ನು ಎಲ್ಲ ತಾಲೂಕಿಗೂ ಸಮಾನವಾಗಿ ಹಂಚುತ್ತೀವಿ.
ಹ್ಮ್
ಅದೊಂದು ಮಾನದಂಡ ಬಿಟ್ಟರೆ ಬೇರೆ ಮಾನದಂಡ ಇರೋದಿಲ್ಲ.
ಹ್ಮ್ ಹ್ಮ್
ಇನ್ನು ಪ್ಲಾಂಟಿಂಗ್ ಮಾಡಬೇಕಾದ್ರೆ, ಅಂದರೆ ಸಮುದಾಯ ಸ್ಥಳಗಳಲ್ಲಿ ಪ್ಲಾಂಟಿಂಗ್ ಮಾಡಬೇಕಾದ್ರೆ ಡಿಮ್ಯಾಂಡ್ ಬೇಸ್ಡ್.
ಹ್ಮ್
ಸಾಮಾನ್ಯ ಮಟ್ಟಿಗೆ ಯಾರೊಬ್ಬರು ಬಂದು ನಮಗೆ ಅಪ್ಲಿಕೇಶನ್ ಕೊಟ್ಟಿರ್ತಾರೆ, ನನ್ನ ಶಾಲೆಯಲ್ಲಿ ಗಿಡ ನೆಟ್ಕೊಡಿ, ನನ್ನ ಇಂಥ ಒಂದು ಇದಿದೆ, ಸಮುದಾಯ ಜಾಗ ಇದೆ, ಗಿಡ ನೆಟ್ಕೊಡಿ ಅಂತ ಕೇಳಿರ್ತಾರೆ.
ಹ್ಮ್ ಹ್ಮ್
ಅಂಥದ್ದಕ್ಕೆ ನಾವು ಆದ್ಯತೆಯನ್ನು ಕೊಟ್ಟು ಮತ್ತೆ ವಲಯ ಅರಣ್ಯಾಧಿಕಾರಿಗಳಿಗೆ ಎಲ್ಲೆಲ್ಲಿ ನೀವು ಮಾಡ್ಲಿಕ್ಕೆ ಅವಕಾಶ ಇದೆ ನೋಡಿ ಅನುದಾನವನ್ನು ನಾವು ಹಂಚಿಕೆ ಮಾಡ್ತೀವಿ.
ಹ್ಮ್ ಈ ವ್ಯವಸ್ಥೆಯಲ್ಲಿ ಪ್ರತಿ ವರ್ಷ ಕೂಡ ಮುಂದಿನ ವರ್ಷದ ಈ ವರ್ಷವೇ ನೀವು ಪೂರ್ವಭಾವಿಯಾಗಿ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳೇ ಹೋಗಿ ಜಾಗವನ್ನು ನೋಡಿ ಗುರುತಿಸಿ ಗಿಡಗಳನ್ನ ತಯಾರಿಸ್ತೀರೋ ಅಥವಾ ಹೇಗಿರ್ತದೆ?
ಇಲ್ಲ, ಸಾಮಾನ್ಯ ಮಟ್ಟಿಗೆ ಗ್ರಾಮ ಸಭೆಗಳೇನು ನಡೀತವೆ, ಗ್ರಾಮ ಸಭೆಗಳಿಗೆ ನಮ್ಮ ಸಿಬ್ಬಂದಿಗಳು ಹೋಗ್ತಾರೆ.
ಹಾ. ಹ್ಮ್ ಹ್ಮ್
ಅಲ್ಲಿ ಸಾಮಾನ್ಯ ಮಟ್ಟಿಗೆ ಬೇಡಿಕೆಗಳು ಬರ್ತವೆ.
ಹ್ಮ್
ಆ ಬೇಡಿಕೆಗಳ ಆಧಾರದ ಮೇಲೆ ನಾವು ಹೆಚ್ಚಾಗಿ ಯೋಜನೆಗಳನ್ನು ರೂಪಿಸ್ತೀವಿ.
ವರ್ಷಕ್ಕೆ ಎಷ್ಟು ಅನುದಾನ ನಿಮ್ಗೆ ಸಿಗ್ತದೆ?
ನಮ್ಮ ಜಿಲ್ಲೆಯಲ್ಲಿ ನಾವು ಹೇಳಬೇಕಂತ ಹೇಳಿದ್ರೆ ಬೇರೆ ಬೇರೆ ಎರಡು ಮೂರು ಯೋಜನೆಗಳಿದಾವೆ. ಒಂದು ಸಾಮಾಜಿಕ ಅರಣ್ಯ ಯೋಜನೆ ಅಂತಿದೆ, ಮತ್ತು ಕೇಂದ್ರ ಸರ್ಕಾರದ ಗಿಡ ಬೆಳೆಸ್ತಕ್ಕಂಥ ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನೆ ಅಂತಿದೆ.
ಹ್ಮ್
ಇವೆರಡೇ ಮೇನ್ ಮುಖ್ಯವಾದ ಯೋಜನೆಗಳಲ್ಲಿ ನಾವು ಕೆಲಸ ಮಾಡ್ತಕ್ಕಂಥದ್ದು. ಸಾಮಾಜಿಕ ಅರಣ್ಯ ವಿಭಾಗ ಅಂತಕ್ಕಂಥ ಜಿಲ್ಲಾ ಪಂಚಾಯತ್ ಬರೋದ್ರಿಂದ ನಮಗೆ ಅನುದಾನ ಸೀಮಿತವಾಗಿರುತ್ತೆ, ವಾರ್ಷಿಕ ಅನುದಾನ ತುಂಬ ಸೀಮಿತವಾಗಿರುತ್ತೆ.
ಹ್ಮ್ ಹ್ಮ್ ಹಾ.
ರಾಜ್ಯ ಮತ್ತು ಕೇಂದ್ರಗಳಿಂದ ನಮಗೆ ಬಹಳ ಕಡಿಮೆ ಪ್ರಮಾಣದಲ್ಲಿ ಅನುದಾನ ಇರುತ್ತೆ. ಅದರಿಂದ ನಮಗೆ ಅನುದಾನ ವಾರ್ಷಿಕವಾಗಿ ಹೆಚ್ಚು ಅಂತ ಹೇಳಿದ್ರೆ ಒಂದು ಎರಡು ಕೋಟಿ ರೂಪಾಯಿವರೆಗೆ ಅನುದಾನ ಸಿಗುತ್ತೆ.